ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Ammu Crazy Thoughts YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಗೋರಂಟಿ ಸೊಪ್ಪನ್ನು ಬಳಸ್ತೇನೆ ಸಿಂಪಲ್ ಆಗಿ ಇನ್ಸ್ಟೆಂಟ್ ಆಗಿ ಮನೆಯಲ್ಲೇನೆ ಇನ್ಸ್ಟೆಂಟ್ ಮೆಹಂದಿನ ಯಾವ ರೀತಿ ಮಾಡ್ಕೊಳ್ಬೋದು ಅಂತ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ. ಗೋರಂಟಿ ಸೊಪ್ಪು ಸಿಗ್ಲಿಲ್ಲ ಅಂದಾಗ ಇನ್ಸ್ಟೆಂಟ್ ಆಗಿ ಮನೆಯಲ್ಲೇನೆ ಈ ರೀತಿಯಾಗಿ ಮೆಹಂದಿನ ಟ್ರೈ ಮಾಡ್ಬೋದು. ಮನೆಯಲ್ಲೇ ಇರುವಂತಹ ಪದಾರ್ಥಗಳನ್ನ ಬಳಸ್ಕೊಂಡು ಈ ಇನ್ಸ್ಟೆಂಟ್ ಮೆಹಂದಿನ ಮಾಡ್ಕೊಳ್ಬೋದು. ಬನ್ನಿ ಸಿಂಪಲ್ ಆಗಿ ಇನ್ಸ್ಟೆಂಟ್ ಮೆಹಂದಿನ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೇನೆ. ನಾನಿಲ್ಲಿ ನೋಡ್ಬೋದು ಒಂದು 5ರಿಂದ 6 ಆಗುವಷ್ಟು ವೀಳ್ಯದೆಲೆನ ತಗೊಂಡಿದ್ದೇನೆ. ನಾನಿವತ್ತು ಈ ವೀಳ್ಯದೆಲೆನ ಬಳಸ್ಕೊಂಡು ಇನ್ಸ್ಟೆಂಟ್ ಮೆಹಂದಿನ ಯಾವ ರೀತಿ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಯಾವ್ದನ್ನ ಫಂಕ್ಷನ್ ಮಾಡಿದಾಗ ಮನೆಗೆ ಅಥವಾ ಗೆಸ್ಟ್ ಬಂದಾಗ ವೀಳ್ಯದೆಲೆನ ತರ್ತಾ ಇರ್ತೇವೆ. ಹೆಚ್ಚಾಗಿ ವೀಳ್ಯದೆಲೆ ಇದ್ದಾಗ ಈ ರೀತಿಯಾಗಿ ಇನ್ಸ್ಟೆಂಟ್ ಮೆಹಂದಿನ ಟ್ರೈ ಮಾಡ್ಬೋದು. ನಾನಿಲ್ಲಿ ಈ ವೀಳ್ಯದೆಲೆನ ತೊಳೆದು ತಗೊಬಂದಿದ್ದೇನೆ, ನೋಡ್ಬೋದು. ನಾನಿಲ್ಲಿ ಒಂದು 5ರಿಂದ 6 ಆಗುವಷ್ಟು ವೀಳ್ಯದೆಲೆನ ತೊಟ್ಟಿನ ಸಮೇತ ಈ ರೀತಿ ಮಿಕ್ಸಿ ಜಾರಿಗೆ ಈ ರೀತಿಯಾಗಿ ಕಟ್ ಮಾಡಿ ಹಾಕಿಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಳ್ತೇನೆ. ಹಾಗೆಯೇ 1/4 ಟೀ ಸ್ಪೂನ್ ಆಗುವಷ್ಟು ಮಾಮೂಲಿ ಸುಣ್ಣ ಹಾಕ್ಕೊಳ್ತೀವಲ್ಲ ಅಡಿಕೆ ಎಲೆಗೆ, ಆ ರೀತಿ ಸುಣ್ಣನ ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನ ಈಗ ಹಾಗೇನೆ ಒಮ್ಮೆ ರುಬ್ಕೊಂಬರ್ತೇನೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ರುಬ್ಬಿದ ನಂತರ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರನ್ನ ಸೇರಿಸಿ ನುಣ್ಣಗೆ ಇದನ್ನ ರುಬ್ಕೊಂಬರ್ತೇನೆ. ಮತ್ತೆ ಇದನ್ನ ನೋಡಿ, ಈ ರೀತಿಯಾಗಿ ನುಣ್ಣಗೆ ರುಬ್ಬಿರುವಂತಹ ಈ ವೀಳ್ಯದೆಲೆ ಪೇಸ್ಟನ್ನು ಶೋಧಿಸ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಬಟ್ಟೆ ಮೇಲೆ ಅಥವಾ ಈ ರೀತಿ ಟೀ ಶೋಧಿಸ್ಕೊಳ್ಳೋದ್ರಲ್ಲಾದ್ರೂ ಇದನ್ನ ಈ ರೀತಿಯಾಗಿ ಶೋಧಿಸ್ಕೊಳ್ಬೇಕಾಗುತ್ತೆ. ಜಾಸ್ತಿ ನೀರು ಹಾಕ್ತೇನೆ. ನೋಡಿ, ಈ ರೀತಿಯಾಗಿ ಈ ಗಟ್ಟಿಯಾಗಿ ಬರಬೇಕು ಈ ನೀರಿನ ಅಂಶ. ನೋಡಿ, ಈ ಹದಕ್ಕೆ ನಾವು ರುಬ್ಬಿ ಈ ಲಿಕ್ವಿಡ್ ಅನ್ನ ತಗೊಳ್ಬೇಕಾಗುತ್ತೆ. ಜಾಸ್ತಿ ನೀರನ್ನ ಹಾಕ್ತೇನೆ ಈ ಲಿಕ್ವಿಡ್ ಅನ್ನ ಈ ರೀತಿ ಗಟ್ಟಿಯಾಗಿ ತೆಗೆದುಕೊಳ್ಬೇಕು. ನಂತರ ಈ ಲಿಕ್ವಿಡ್ ಅನ್ನ ನಾವು ಎಷ್ಟು ಬೇಕೋ ಅಷ್ಟು ತಗೊಂಡು ನಂತರ ಮಿಕ್ಕಂತಹ ಲಿಕ್ವಿಡ್ ಅನ್ನ ಒಂದು ಹೇರ್ ಟೈಟ್ ಬಾಕ್ಸ್ ಅಲ್ಲಿ ಸ್ಟೋರ್ ಮಾಡಿ ಫ್ರಿಡ್ಜ್ ಅಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಒಂದು ಬಟ್ಲಿಗೆ ಸಪ್ರೇಟ್ ತೆಗೆದುಕೊಳ್ತೇನೆ. ಮಿಕ್ಕಂತಹ ಆ ಲಿಕ್ವಿಡ್ ಅನ್ನ ಒಂದು ಬಟ್ಲಿಗೆ ಹಾಕಿ ಸ್ಟೋರ್ ಮಾಡ್ಕೊಳ್ತೇನೆ. 2 ಟೇಬಲ್ ಸ್ಪೂನ್ ಆಗುವಷ್ಟು ಲಿಕ್ವಿಡ್ ತಗೊಂಡಿದ್ವಲ್ಲ, ಆ ಬಟ್ಲಿಗೆ ನಾನಿಲ್ಲಿ ಕುಂಕುಮನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ರೆಡ್ ಕಲರ್ ಇರುವಂತಹ ಕುಂಕುಮನ ಇದಕ್ಕೆ ಸೇರಿಸ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಕುಂಕುಮನ ಸೇರಿಸಿ ನೋಡಿ, ಈ ಹದಕ್ಕೆ ನಾವು ಈ ಮಿಶ್ರಣನ ಕಲಿಸ್ಕೊಳ್ಬೇಕಾಗುತ್ತೆ.
ಈಗ instant mehndi ಮಿಕ್ಸ್ ರೆಡಿ ಆಯಿತು. ಇದನ್ನು ಯಾವ ರೀತಿ ಡಿಸೈನ್ ಮಾಡ್ಕೊಳ್ಬೋದು ಅಂತ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ನಾನಿಲ್ಲಿ ಈ ರೀತಿಯಾಗಿ ಪೆನ್ನಿನ ಸಹಾಯದಿಂದ ಒಂದು ಡಿಸೈನನ್ನು ನಾನಿಲ್ಲಿ ಕೈ ಮೇಲೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ನಾವು ಮೆಹಂದಿ ಡಿಸೈನನ್ನು ಮಾಡ್ಕೊಳ್ಬೋದು. ತುಂಬಾನೇ ಸಿಂಪಲ್ ಆದಂತಹ ಡಿಸೈನನ್ನು ಈ ರೀತಿಯಾಗಿ ಡ್ರಾ ಮಾಡ್ಕೊಳ್ತಾ ಇದ್ದೇನೆ ಕೈ ಮೇಲೆ. ನೋಡಿ, ಸಿಂಪಲ್ ಆದಂತಹ ಡಿಸೈನ್ ರೆಡಿ ಆಯಿತು. ಈಗ ಇದಕ್ಕೆ ನಾನಿಲ್ಲಿ ಮೆಹಂದಿನ ಫಿಲ್ ಮಾಡ್ತಾ ಇದ್ದೇನೆ, ನೋಡ್ಬೋದು. ನಮ್ಮ ಚಾನಲ್ನಲ್ಲಿ ಹುಣಸೆ ಹಣ್ಣು, ಬಟ್ಟೆ ಸೋಪು ಹಾಗೂ ನಿಂಬೆ ಹಣ್ಣಿನಿಂದ ಇನ್ಸ್ಟೆಂಟ್ ಮೆಹಂದಿ ಮಾಡುವ ವಿಧಾನ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಬೇಕು ಅಂದಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ ನೋಡ್ಬೋದು. ಈ ರೀತಿಯಾಗಿ ನಾವು ಪೆನ್ನಲ್ಲಿ ಡ್ರಾ ಮಾಡಿಕೊಂಡು ಮೆಹಂದಿನ ಹಾಕ್ಕೊಳ್ಬೇಕು ಅಂದಾಗ ಈಸಿಯಾಗಿ ಹಾಕ್ಕೊಳ್ಬೋದು. ನಂತರ ಬೆರಳಿಗೂ ಸಹ ಈ ರೀತಿಯಾಗಿ ಡ್ರಾ ಮಾಡ್ಕೊಳ್ತಾ ಇದ್ದೇನೆ. ತುಂಬಾನೇ ಸಿಂಪಲ್ ಆಗಿ ತುಂಬಾನೇ ಈಸಿಯಾಗಿ ಈ ರೀತಿಯಾಗಿ ಇನ್ಸ್ಟೆಂಟ್ ಮೆಹಂದಿನ ಮನೆಗೇನೆ ಮಾಡ್ಕೊಳ್ಬೋದು. ಮಾಮೂಲಿಯಾಗಿ ನಾವು ಫಂಕ್ಷನ್ ಇತ್ತು, ಯಾರಾದರೂ ಗೆಸ್ಟ್ ಬರ್ತಾರೆ ಅಂದಾಗ ವೀಳ್ಯದೆಲೆನ ತರ್ತಾ ಇರ್ತೇವೆ ಮನೆಗೆ. ಮನೆಗೆ ವೀಳ್ಯದೆಲೆ ಇದ್ದಾಗ ಈ ರೀತಿ ಲಿಕ್ವಿಡನ್ನು ಮಾಡಿ ನಾವು ಸ್ಟೋರ್ ಮಾಡ್ಕೊಂಡ್ವಿ ಅಂದಲ್ಲಿ ನಮಗೆ ಯಾವಾಗ ಬೇಕು ಇನ್ಸ್ಟೆಂಟ್ ಮೆಹಂದಿ ಆವಾಗ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಕೈಗೆ ಮೆಹಂದಿನ ಹಾಕಿಕೊಳ್ಬೋದು. ನೋಡಿ, ಇದನ್ನು ನಾನಿಲ್ಲಿ ಒಂದು 10ರಿಂದ 20 ನಿಮಿಷ ಅಥವಾ ಅರ್ಧ ಗಂಟೆನಾದರೂ ಒಣಗಲಿಕ್ಕೆ ಬಿಡಬೇಕಾಗುತ್ತೆ. ನಾನಿಲ್ಲಿ ಒಂದು 15ರಿಂದ 20 ನಿಮಿಷ ಒಣಗಲು ಬಿಟ್ಟಿದ್ದೆ. ನೋಡ್ಬೋದು, ಎಲ್ಲ ಡ್ರೈ ಆಗಿ ಈ ರೀತಿ ಉದುರ್ತಾ ಇದೆ. ಈಗ ಇದನ್ನ ತೊಳೆದು ಯಾವ ರೀತಿ ಬಂದಿದೆ ಅಂತ ನಿಮಗೆ ತೋರಿಸ್ಕೊಡ್ತೇನೆ. ನೋಡ್ಬೋದು, ಇನ್ಸ್ಟೆಂಟ್ ಮೆಹಂದಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ಕಲರ್ ಆಗಿ ಬಂದಿದೆ. ನಾವಿಲ್ಲಿ ಇನ್ನೂ 15ರಿಂದ 20 ನಿಮಿಷ ಇಟ್ಕೊಂಡಿದ್ವಿ ಅಷ್ಟೇನೆ. ಒಂದು ಅರ್ಧ ಗಂಟೆ ಕಾಲ ಇದನ್ನ ಇಟ್ಕೊಂಡ್ವಿ ಅಂದಲ್ಲಿ ಇನ್ನೂ ಕಲರ್ ಆಗಿ ಬರುತ್ತೆ. ಎರಡು ಕೈಗೂ ನಾನಿಲ್ಲಿ ಹಾಕಿದ್ದೆ, ನೋಡ್ಬೋದು ಎಷ್ಟು ಕಲರ್ಫುಲ್ ಆಗಿ ಕಾಣ್ತಿದೆ ಅಂತ. ಇಂತಹ ಇನ್ಸ್ಟೆಂಟ್ ಮೆಹಂದಿ ವಿಡಿಯೋಸ್ ಬೇಕು ಅಂದಲ್ಲಿ ಅಮ್ಮು ಕ್ರೇಜಿ ಥಾಟ್ಸ್ ಯೂಟ್ಯೂಬ್ ಚಾನಲ್ಗೆ ಭೇಟಿ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.